ಬಿಜೆಪಿ ಭದ್ರಕೋಟೆಯಾಗಿದ್ದ ರಾಮಸಾಗರ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದ congress. ಅಧ್ಯಕ್ಷರಾಗಿ congress ಬೆಂಬಲಿತ ಚಂದ್ರಪ್ಪ ಮತ್ತು ಉಪಾಧ್ಯಕ್ಷರಾಗಿ ಶಶಿಕಲಾ ಅವಿರೋಧ ಆಯ್ಕೆ. ಹಲವು ರಾಜಕೀಯ ಬೆಳವಣಿಗೆಗಳಿಗೆ ಸಾಕ್ಷಿಯಾಗಿದ್ದ ಬಿಜೆಪಿ ಭದ್ರಕೋಟೆ ರಾಮಸಾಗರ ಗ್ರಾಮ ಪಂಚಾಯಿತಿಯಲ್ಲಿ congress ಮೇಲುಗೈ ಸಾಧಿಸುವಲ್ಲಿ ಯಶಸ್ವಿಯಾಗಿದೆ. ಇಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕೇವಲ congress ಬೆಂಬಲಿತ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು ಇದಕ್ಕೆ ಸಾಕ್ಷಿಯಾಗಿದೆ. congress ಬೆಂಬಲಿತ ಮಹದೇವಪುರ ಗ್ರಾಮದ ಚಂದ್ರಪ್ಪರವರು ಅಧ್ಯಕ್ಷರಾಗಿ ಆಯ್ಕೆಯಾದರೆ ಉಪಾಧ್ಯಕ್ಷರಾಗಿ ಸರ್ವರೆಡ್ಡಿಹಳ್ಳಿ ಗ್ರಾಮದ ಶಶಿಕಲಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಎರಡನೇ ಅವಧಿಗೆ ಆಯ್ಕೆಯಾಗಿದ್ದ ಅಧ್ಯಕ್ಷರ ಅವಧಿಯಲ್ಲಿ ಅಭಿವೃದ್ಧಿ ಶೂನ್ಯವೆಂದು ಹತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಕೈಗೊಂಡು ಪದಚ್ಯುತಿಗೊಳಿಸಿದ್ದರು. ಈಗ ಶಾಸಕಿ roopakala Shashidhar ಅವರ ಮಾರ್ಗದರ್ಶನದಲ್ಲಿ congress ಬೆಂಬಲಿತ ಅಭ್ಯರ್ಥಿಗಳು ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದು congress ಮುಖಂಡರು ಗೆಲುವಿನ ನಗೆ ಬೀರಿದ್ದಾರೆ. ಈ ಸಂದರ್ಭದಲ್ಲಿ ರಾಮಸಾಗರ ಗ್ರಾಮ ಪಂಚಾಯಿತಿಯ ಸದಸ್ಯರು ಮುಖಂಡರಾದ ರಾಧಾಕೃಷ್ಣ ರೆಡ್ಡಿ, ಮುರಳಿ, ಕೇಶವರೆಡ್ಡಿ, ಪದ್ಮನಾಭ ರೆಡ್ಡಿ, ಸುರೇಂದ್ರಗೌಡ, ನಲ್ಲೂರು ಶಂಕರ್, ಒಬಿಸಿ ಮುನುಸ್ವಾಮಿ, ಮುರಳಿ ನಾಯಕ್ ಸೇರಿದಂತೆ ಇತರೆ ಮುಖಂಡರು ಇದ್ದರು.
ಸಾವಿರದ ಇಪ್ಪತ್ತೈದು ರಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ರಾಮಸಾಗರ ಗ್ರಾಮ ಪಂಚಾಯತಿಯಲ್ಲಿ ನಾವು ಚುನಾವಣೆಯನ್ನು ಏರ್ಪಡಿಸಿದ್ವಿ. ಹಾಗಾಗಿ ಹದಿನೈದು ಸದಸ್ಯರು ಇದ್ದಂತ ಈ ಗ್ರಾಮ ಪಂಚಾಯತಿಯಲ್ಲಿ ಒಂದು ನಾಮಿನೇಷನ್ಸ್ ಆಯ್ತು. ಅಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಿನೇಷನ್ ಮತ್ತೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಿನೇಷನ್ ಆಯ್ತು. ಸರಿಯಾದ ಟೈಮ್ ಟೈಮ್ ಬಂದು ಎಲ್ಲರೂ ನಾಮಿನೇಷನ್ ಫೈಲ್ ಮಾಡಿದ್ರು. ನಂತರ ಯಾರು ಬರದೇ ಇದ್ದ ಕಾರಣ ಅಧ್ಯಕ್ಷ ಸ್ಥಾನಕ್ಕಾಗಿ ಚಂದ್ರಪ್ಪ ಎಂ ಸಿ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಶಶಿಕಲಾ ಅವರನ್ನು ಆಯ್ಕೆ ಮಾಡಿದ್ವಿ. ಹಾಗೆ ಇವತ್ತು ಸುಲಭವಾಗಿ ಯಾವುದೇ ಒಂದು ಘಟನೆ ಇಲ್ಲದಂಗೆ ಸುಸೂತ್ರವಾಗಿ ಚುನಾವಣೆ ನಡೆಸಿದ್ದರಿಂದ ಎಲ್ಲ ಸದಸ್ಯರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು.
ಟೋಟಲ್ ಎಷ್ಟು?
ಹದಿನೈದು.
ಎಷ್ಟು ಬಂದಿದೆ?
ಅವರಿಗೆ ಹದಿನೈದು ಸದಸ್ಯರಲ್ಲಿ ಒಂದೇ ಒಂದು ನಾಮಿನೇಷನ್ ಆಗಿದ್ದು, ಒಂದು ನಾಮಿನೇಷನ್ ಮತ್ತೆ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ಇತ್ತು. ಹಾಗಾಗಿ ಯಾರನ್ನು ಪ್ರತಿಸ್ಪರ್ಧಿ ಇಲ್ಲ ಕಾರಣ ಇಬ್ಬರನ್ನು ಅವಿರೋಧ ಆಯ್ಕೆ.
ಅವಿರೋಧ ಆಯ್ಕೆ, ಅವಿರೋಧ ಆಯ್ಕೆ, ಚುನಾವಣೆ ನಡೆದಿಲ್ಲ ಸರ್.
ಈ ರಾಮಸಾಗರ ಗ್ರಾಮ ಪಂಚಾಯತಿ ಚುನಾವಣೆಯಿಂದ ಮೂರನೇ ಬಾರಿ ಆಗಿದ್ದು, ಎರಡನೇ ಬಾರಿ ಸ- ಶಾಸಕರಾಗಿದ್ದ ಅವರು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿರೋ ಕಾರಣದಿಂದ ಅಭಿವೃದ್ಧಿ ಮಾಡಿಲ್ಲ, ಅಭಿವೃದ್ಧಿ ಮಾಡಿಲ್ಲ. ಅದರಿಂದ ಈ ಹತ್ತು ಜನಕ್ಕೆ ನಾವು ನಾವು ಹತ್ತು ಜನನು ಬೇಜಾರು ಪಟ್ಕೊಂಡು ಏನೋ ಕೆ- ಅಭಿವೃದ್ಧಿ ಆಗಿಲ್ಲ, ಸುಮ್ಮನೆ ಇದ್ದಷ್ಟು ವೇಸ್ಟ್ ಅಂತ ಹೇಳ್ಬಿಟ್ಟು ಬೇಜಾರಾಗಿತ್ತು. ಅದರಿಂದ ನಾವು ಎಲ್ಲ ಸೇರಿ ಹತ್ತು ಜನ ಸೇರಿ ಶಾಸಕರ ಮಾರ್ಗವಾಗಿ ಶಾಸಕರ ಇದನ್ನ ಅಭಿಮಾನದಿಂದ ಕ- ಕಾರ್ಯ ಇದರಿಂದ ಮಾರ್ಗದರ್ಶನದಿಂದ ನಾವು ಹತ್ತು ಜನ ಸೇರಿ ನಾವು ನಿಮ್ಮನ್ನು ಮಾಡ್ತೀವಿ. ಸದಸ್ಯ ಹತ್ತು ಜನ ಸಹ ಸದಸ್ಯರ ಸಹಕಾರದಿಂದ ಒಂಬತ್ತು ದಿನದ ನಾವು ಹೋಗಿ ನಿಮ್ಮನ್ನ ಅಧ್ಯಕ್ಷರನ್ನ ಮಾಡಬೇಕು, ನಮ್ಗೆ ಒಳ್ಳೆ ದಾರಿ ಇರಬೇಕು ಅಂತ ಹೇಳಿ ಹೋಗಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ನೀವು ಹತ್ತು ಜನ ಮಾಡಿದ್ದಾರೆ ಜಾಸ್ತಿ
ಮತ್ತೆ ಹಿಂದಿನ
ಅದೇ ಅಧ್ಯಕ್ಷರಿದ್ದಿದ್ದು ಲಕ್ಷ್ಮಮ್ಮ ಅಂತ, ಅವರಿಂದ ನಮ್ಗೇನು ಅನುಕೂಲ ಆಗಿಲ್ಲ, ಅಭಿವೃದ್ಧಿ ಇಲ್ಲ, ಯಾವ ಕಾರ್ಯಗಳು ಆಗ್ತಾ ಇಲ್ಲ ಇಲ್ಲಿ.
ಈಗ ಈಗ ಈಗ
ಈಗ ಹತ್ತು ಜನ ಸದಸ್ಯರು
ಅಂದ್ರೆ ಹಿಂದೆ ನೀವು ಕಾಂಗ್ರೆಸ್ ಅಲ್ಲೇ ಇದ್ರ?
ಆ ಕಾಂಗ್ರೆಸ್ ಅಲ್ಲಿ ಇದ್ವಿ. ಈಗ ಮೊದಲು ಬೆಂಬಲಿಗರ ಅವ್ರಿಗೆ ಸಹಾಯ ಮಾಡಿದ ಸದಸ್ಯರೆಲ್ಲ ಸೇರಿ ಈಗ ನಮ್ಗೆ ಅನುಕೂಲ ಮಾಡಿದ್ದಾರೆ.
ನಿಮ್ಗೆ ಅನುಕೂಲ.
ಸದ ಅಧ್ಯಕ್ಷರು ಅಷ್ಟೇ, ಸದ ಉಪಾಧ್ಯಕ್ಷರು ಅಷ್ಟೇ, ಕಾಂಗ್ರೆಸ್ ಕಾಂಗ್ರೆಸ್ ಗುರು ಕಾಂಗ್ರೆಸ್.
ಈ ನಾಲ್ಕು ವರ್ಷ ಕಳೆದ್ರೂ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡಕ್ಕೆ ನಮ್ಮ ಕೈಯಲ್ಲಿ ಆಗಿಲ್ಲ. ನಾವೆಲ್ಲ ಸದಸ್ಯರು ಬೇಸತ್ತು ಏನು ಮಾಡೋದು ಅಂತ ದಿಕ್ಕು ತೋಚದೆ ನಮ್ಮ ಶಾಸಕರಾದಂತವರನ್ನ ಹೋಗಿ ನಾವು ಮೇಡಮ್ ನಮ್ಗೆ ತೊರ ಇದೆ, ಏನ್ ಮಾಡೋದು ಅಂತ ಎಲ್ಲ ಹತ್ತು ಜನನೂ ಕೇಳಿದ್ವಿ. ಅವರು ಮಾರ್ಗದರ್ಶನ ಕೊಟ್ಟು ನಮ್ಮನ್ನ ಹತ್ತು ಜನ ಸಹಕಾರ ಹಾಗೂ ಶಾಸಕರ ಸಹಕಾರದಿಂದ ಇವತ್ತು ಚಂದ್ರಪ್ಪ ಅವ್ರನ್ನ ಅಧ್ಯಕ್ಷರನ್ನು ಮಾಡಿದ್ದೀವಿ, ಶಶಿಕಲಾ ಅವ್ರನ್ನ ಉಪಾಧ್ಯಕ್ಷರಾಗಿ ಮಾಡಿದ್ದೀವಿ. ಇನ್ನು ಮುಂದೆ ಎಲ್ಲರೂ ಯಾರೇ ಸದಸ್ಯರಿರ್ಲಿ, ಎಲ್ಲ ಅನ್ನ ಅಣ್ಣ ತಮ್ಮಂದಿರ್ತಾರ, ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ಬೇಕಂತ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷ ಆಗಿದ್ದಾರೆ. ಆದ್ರೂ ಸಹ ಎಲ್ಲರೂ ಅಣ್ಣ ತಮ್ಮಂದಿರ್ತಾರ, ನಾವು ನೋಡ್ಕೊಂಡು ಅದ್ ಅಭಿವೃದ್ಧಿ ಕೆಲಸವನ್ನ ಮಾಡ್ತೀವಿ.
ಈ ಪಂಚಾಯತಿ ಬಹಳ
ಇದ್ರ ಕಾರಣ ಅಭಿವೃದ್ಧಿ ಆಗಿಲ್ಲ. ಯಾವುದನ್ನು ಮುಖ್ಯವಾದ ಕಾರಣ ಬೇಸರ ಸದಸ್ಯರೆಲ್ಲ ಬೇಸತ್ತು ಯಾವುದನ್ನು ಊರಲ್ಲಿ ಎಲ್ಲ ನಮ್ಗೆ ಮರ್ಯಾದೆ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಏನಾದ್ರು ಇನ್ನು ಹತ್ತು ತಿಂಗಳಿದೆ ಅದ್ರಲ್ಲಾದ್ರೂ ಮರ್ಯಾದೆ ತರ್ಕೋಬೇಕು, ಏನಾದ್ರೂ ಅಭಿವೃದ್ಧಿ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡಿದ್ದೀವಿ. ಅದ ಎಂ ಎಲ್ ಎ ಅವ್ರ ಸಹಕಾರದಿಂದ ಇದು ಕೆಲಸ ಯಶಸ್ವಿ ಆಗಿದೆ.
ಕೆಲವರು ಮುಖಂಡ ಕೆಲವರು ಮುಖಂಡರಿಂದ ನಾವು ಸಹ ಸಹಾಯ ಪಡೆದಿದ್ದೀವಿ. ಆ, ಇದು ಮೊದಲು ಚೇರ್ಮನ್ ಆಗಿದ್ದ, ಅಧ್ಯಕ್ಷರಾಗಿದ್ದ, ಅವರ ಹಸ್ಬೆಂಡ್ ಆಗಿದ್ದ ಮುರಳಿ ಅಪ್ಪನವರು ಇರ್ಬೋದು, ನಮ್ಮ ನಮ್ಮ ರಾಮಸಾಗರ ಮುರಳಿ ಅಂತ ಅಂದ್ರೆ ಉಪಾಧ್ಯಕ್ಷರ ಮಗ ಆಗಿರ್ಬೋದು, ಕೇಶವ ರೆಡ್ಡಿ ಆಗಿರ್ಬೋದು, ನಾಗರಾಜ್ ರೆಡ್ಡಿ ಆಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದವರೆಲ್ಲ ನಮ್ಗೆ ಸ್ವಲ್ಪ ಹಿಂದ್ಗಡೆಯಿಂದ ಸಹಾಯ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ.
ಮುರಳಿ ಇದ್ದಾರೆ, ಕೇಶವ ರೆಡ್ಡಿ ಅವರು.
ಅವರಿಂದ ನಾವೆಲ್ಲರೂ.
ಜೋರಾಗಿ ಮಾತಾಡಿ.
ರಾಮಸಾಗರ ಗ್ರಾಮ ಪಂಚಾಯತಿಯಲ್ಲಿ ಮೂರನೇ ಬಾರಿನೇ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆ ಯಶಸ್ವಿಯಾಗಿ ಆಗಿದೆ.
ಮೂರನೇ ಟರ್ಮ್ ಆಗಿದೆ ಅಧ್ಯಕ್ಷರು ಉಪಾಧ್ಯಕ್ಷರು. ಈ ಮೊದಲು ಅನೇಕ ಸಲ ಬಿಜೆಪಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ರು. ಆದ್ರೂನು ಅವರೇ ಕಮಿಟಿ ಮೆಂಬರ್ಸೇ ಯಾವ್ದು ಅಭಿವೃದ್ಧಿ ಆಗ್ತಾ ಇಲ್ಲ, ಇಲ್ಲಿ ಅಧ್ಯಕ್ಷರು ಏನಕ್ಕೂ ಸ್ಪಂದಿಸ್ತಾ ಇಲ್ಲ, ಗ್ರಾಮಗಳಲ್ಲಿ ಏನು ಕೆಲ್ಸಗಳಾಗ್ತಾ ಇಲ್ಲ ಅಂತ ಅವರೇ ಮಾತಾಡ್ಕೊಂಡು ನಮ್ಗೆ ತಿಳಿಸಿರ್ತಾರೆ. ಮತ್ತೆ ನಾವು ಶಾಸಕರ ಜೊತೆಯಲ್ಲಿ ಮಾತಾಡಿ ಇವರು ಒಂದು ವರ್ಷ ಇದೆ ಬೇಡ ಅಂತ ಹೇಳಿದ್ದಕ್ಕೆ ನಮ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ನಾವು ರಾಜೀನಾಮೆ ಕೊಡ್ತೀವಿ ಅಂತೆಲ್ಲ ಹತ್ತು ಜನನು ಡಿಸೈಡ್ ಮಾಡಿದ್ರು. ಬೇಡ ಅಂತ ನಾವು ಎಂ ಎಲ್ ಎ ಅವ್ರ ಹತ್ರ ಮಾತಾಡಿ ಒಂದಾಗಿರ್ತೀವಿ ಅಂತ ಹೇಳ್ಕೊಟ್ಟು ಅವಿಶ್ವಾಸ ನಿರ್ಣಯ ಮಂಡಿಸಿ ನಾವು ಮತ್ತೆ ಅದರಲ್ಲಿ ಗೆದ್ದು ಇವಾಗ ಚಂದ್ರಪ್ಪ ಶಶಿಕಲಾ ಅಂತ ಮಾಡ್ಕೊಂಡಿದ್ದಾರೆ ಹತ್ತು ಜನ. ಅದಕ್ಕೆ ನಾವೆಲ್ಲ ಸಹಕಾರ ಕೊಟ್ಟು ಶಾಸಕರು ಸಹಕಾರ ಕೊಟ್ಟಿದ್ದಾರೆ. ಇನ್ನು ಒಂದು ವರ್ಷ ಇದೆ, ಅದರಲ್ಲಿ ಅನೇಕ ಗ್ರಾಮ ಪಂಚಾಯತಿಯನ್ನು ಹೆಚ್ಚಾಗಿ ಅಭಿವೃದ್ಧಿ ಮಾಡ್ತೀವಿ ಅಂತ ಶಪಥ ಮಾಡಿದ್ದಾರೆ.
ಶಪಥ ಮಾಡಿ ಅವರು ಜನರ ವಿಶ್ವಾಸ ಗಳಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಅನೇಕ ಆ, ವರ್ಷಗಳಿಂದ ಬಿಜೆಪಿ ಅನ್ನೋದಿತ್ತು, ಅದನ್ನು ಅಳಿದಾಕ್ಬೇಕು ಅಂತ ನಾವು ಪ್ರಯತ್ನ ಪಟ್ಟು ಇವತ್ತು ಯಶಸ್ವಿಯಾಗಿದ್ದೇವೆ. ಅದು congress ಪಕ್ಷದಿಂದ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿದ್ದಾರೆ. ಮುಂದೆ ಅನೇಕ ಆ, ಶಾಸಕರಿದ್ದಾರೆ. ನಮಗೆ ಅಭಿವೃದ್ಧಿ ಮಾಡಲು ಅನೇಕ ಕೆಲಸಗಳಿದೆ, ಅವರು ಮಾಡೋಕೆ ಮಾಡ್ತಾರೆ ಅಂತ ವಿಶ್ವಾಸ ಇದೆ ನಮಗೆ. ಎಲ್ಲರೂ ಸಹಕಾರ ನೀಡಿದ್ದಾರೆ. ಆ, ಮುಖಂಡರು ಇರ್ಬೋದು, ಶಾಸಕರು ಇರ್ಬೋದು, ಮೆಂಬರ್ಸ್ ಹತ್ತು ಜನ ಇದ್ದಾರೆ. ಅನೇಕ ನಾಯಕರು ಸಹಕಾರ ಕೊಟ್ಟು ಇದನ್ನು ಯಶಸ್ವಿ ನಡೆಸಿದ್ದಾರೆ, ಮಾಡಿದ್ದಾರೆ.
ಇದೇ election ಹೋದ್ಸಲಿ ಕೆಲವು ಆಮಿಷಗಳೊಡ್ಡಿ ಏನೋ ಕೆಲವು ರಾಜಕಾರಣಿಗಳು, ಮುಖಂಡರು ನಮ್ಮನ್ನೆಲ್ಲ ಈ ನಿಮ್ಮಿಂದ ಚೇರ್ಮನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಎಸ್ ಸಿ, ಅದರಲ್ಲೂ ಅಸ್ಪೃಶ್ಯರಿಗೆ ತುಂಬಾ ಮೋಸ ಮಾಡಿದ್ರು. ತುಂಬಾ ವರ್ಷಗಳಿಂದ ತುಂಬಾ ವರ್ಷಗಳಿಂದ ಎಸ್ ಸಿ ಅಸ್ಪೃಶ್ಯರಿಗೆ ತುಂಬಾ ತೊಂದರೆ ಮಾಡಿದ್ದಾರೆ. ಅಲ್ಲಿನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ನಮ್ಗೆಲ್ಲ ಮೋಸ ಮಾಡಿದ್ರು. ಅದೇ ನಾವು ಆ ಮಾಡಿದ್ರು ಓಕೆ, ಪರವಾಗಿಲ್ಲ, ಅಭಿವೃದ್ಧಿ ಕೆಲಸಗಳೇನಾದ್ರು ಮಾಡಿದಾರಾ? ಸೊ ಹೀಗಾಗಿ ನಮ್ಮ ಮೆಂಬರ್ಸ್ ಎಲ್ಲ ಮನ್ಸು ಬೇಜಾರಾಗಿ ಆ, ಈಗ congress ಪಕ್ಷದಲ್ಲಿ ಚಂದ್ರಪ್ಪ ಅವ್ರನ್ನ election ಮಾಡಿದ್ದೀವಿ. ಆ, ಅಷ್ಟೊಂದು ಹೇಳ್ತಾ ನಾನು ಮುಗಿಸ್ತೀನಿ.